ಇವತ್ತಿನ ವಿಡಿಯೋದಲ್ಲಿ ಈರುಳ್ಳಿಯನ್ನು ನಾವು ಯಾಕೆ ಬಳಸಬೇಕು, ಯಾವ ರೀತಿಯಲ್ಲಿ ಬಳಸಿದ್ರೆ ನಮ್ಮ ದೇಹಕ್ಕೆ ಒಳ್ಳೆಯದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ Mane Maddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದೇ ತರಹದ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮೊದಲನೆಯದು, ನಮ್ಮ ದೇಹದಲ್ಲಿರುವಂತಹ ಫ್ಯಾಟ್ ಏನಿರುತ್ತೆ, ಕೊಬ್ಬು ಏನಿರುತ್ತೆ, ಅದನ್ನು ಕರಗಿಸೋಕೆ ಈ ಈರುಳ್ಳಿ ಹೆಲ್ಪ್ ಮಾಡುತ್ತೆ. ನಾವು ಹಸಿಯಾಗಿ ಆದರೂ ತಿನ್ನಬಹುದು ಅಥವಾ ಅಡುಗೆಯಲ್ಲಿ ಕೂಡ ಬೇರೆ ಬೇರೆ ರೀತಿಯಲ್ಲಿ ಬೇಯಿಸಿ ಕೂಡ ನಾವು ಯೂಸ್ ಮಾಡಬಹುದು. ಇದರಿಂದ ಎಕ್ಸ್ಟ್ರಾ ಫ್ಯಾಟ್ ಇದ್ದರೆ ಅದು ಬರ್ನ್ ಆಗುತ್ತೆ. ಅದೇ ರೀತಿಯಲ್ಲಿ ನಮ್ಮ ದೇಹದಲ್ಲಿರುವಂತಹ ಕೊಲೆಸ್ಟ್ರಾಲ್ ಪ್ರಮಾಣವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ಈ ಈರುಳ್ಳಿ ಹೆಲ್ಪ್ ಮಾಡುತ್ತೆ. ಇನ್ನು ಸೆಕೆಂಡ್ ಪಾಯಿಂಟ್ ಅಂತ ಹೇಳಿದರೆ, ಯೂರಿನ್ ಇನ್ಫೆಕ್ಷನ್ಗೆಲ್ಲ ಒಂದು ಬೆಸ್ಟ್ ಮನೆಮದ್ದು ಅಂತಲೇ ಹೇಳ್ಬೋದು ಇದು. ಇದನ್ನು ಕೂಡ ನಾವು ಅಡುಗೆಯಲ್ಲೆಲ್ಲ ಬಳಸಬಹುದು ಅಥವಾ ಹಸಿಯಾಗಿ ಕೂಡ ತಿಂತಾರೆ ಕೆಲವೊಬ್ಬರು. ಯೂರಿನ್ ಇನ್ಫೆಕ್ಷನ್ ಆಗಿದ್ರೆ ಅಥವಾ ಮೂತ್ರಕೋಶದಲ್ಲಿ ಏನಾದರೂ ಸೋಂಕು ಥರ ಆಗಿದ್ರೆ, ಕಿಡ್ನಿ ಸ್ಟೋನ್ ಇದ್ದರೆ, ಈ ಥರ ಎಲ್ಲ ಪ್ರಾಬ್ಲಮ್ಸ್ಗಳಿಗೆ ನಾವು ಆನಿಯನ್ನನ್ನು ಒಂದು ಮನೆಮದ್ದು ಅಂತಲೇ ಕೂಡ ಕನ್ಸಿಡರ್ ಮಾಡಬಹುದು. ಇನ್ನು ನೆಕ್ಸ್ಟ್ ಬೆನಿಫಿಟ್ ಅಂತ ಹೇಳಿದರೆ, ಜಾಯಿಂಟ್ ಪೇಯ್ನ್ ಎಲ್ಲ ಇದ್ದಾಗ ಕೆಲವೊಬ್ಬರಿಗೆ ಚಳಿಗಾಲ ಬಂದರೆ ಅಥವಾ ಇನ್ನು ಮ್ಯಾಕ್ಸಿಮಮ್ ಪೀಪಲಿಗೆ ಏನಾಗುತ್ತೆ, ಒಂದು ಸರ್ಟೆನ್ ಏಜ್ ಆದಮೇಲೆ ಕಾಲು ಗಂಟೆಲ್ಲ ತುಂಬಾ ನೋವು ಬರೋದು ಎಲ್ಲ ಆಗ್ತಾ ಇರುತ್ತೆ ಅಲ್ವಾ. ಸೊ ಇದಕ್ಕೆ ಕೂಡ ಆನಿಯನ್ ಒಂದು ಬೆಸ್ಟ್ ಮನೆಮದ್ದು. ಆನಿಯನ್ ಪೇಸ್ಟನ್ನು ಮಾಡಿ ಹಚ್ಕೊಂಡು ಅಲ್ಲಿ ಬೇಕಂದರೆ ನಾವು ಬಟ್ಟೆಯನ್ನು ಕಟ್ಕೊಳ್ಬಹುದು. ಅದು ನೋವನ್ನು ಎಳೆಯುತ್ತೆ. ಹಾಗಾಗಿ ನಾವು ಗಂಟು ನೋವು, ಸಂದು ನೋವೆಲ್ಲ ಇದ್ದರೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈರುಳ್ಳಿನ ಯೂಸ್ ಮಾಡಬಹುದು. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ, ನಾರ್ಮಲ್ ಆಗಿ ಇನ್ಫೆಕ್ಷನ್ ಆಗಿ ಶೀತ, ಕೆಮ್ಮು, ಕಫ, ಗಂಟಲು ನೋವು ಈ ಥರ ಪ್ರಾಬ್ಲಮ್ಸ್ ಎಲ್ರಿಗೂ ಕಾಡ್ತಾ ಇರುತ್ತೆ ಅಲ್ವಾ. ಇವಾಗಂತೂ ವೆದರ್ ಹೇಳೋದೇ ಬೇಡ, ದಿನಕ್ಕೆ ಒಂದೊಂದು ರೀತಿ ಇರುತ್ತೆ. ಸೊ ತುಂಬ ಜನ ಸಫರ್ ಪಡ್ತಾ ಇರ್ತಾರೆ. ಆ ಥರ ಇರುವವರಿಗೆ ಈರುಳ್ಳಿ ಒಂದು ಬೆಸ್ಟ್ ಮನೆಮದ್ದು ಅಂತಲೇ ಹೇಳ್ಬೋದು. ನಾವು ಬೇರೆ ಬೇರೆ ರೀತಿಯಲ್ಲಿ ಯೂಸ್ ಮಾಡಬಹುದು. ಈರುಳ್ಳಿಯನ್ನು ಸುಟ್ಟು ಯೂಸ್ ಮಾಡ್ಬೋದು ಅಥವಾ ಅದರ ರಸ ತೆಗೆದು ಯೂಸ್ ಮಾಡಬಹುದು. ಜೇನುತುಪ್ಪದ ಜೊತೆ, ಕಾಳುಮೆಣಸಿನ ಜೊತೆ, ತುಳಸಿ ರಸ, ಸೊ ಬೇರೆ ಬೇರೆ ರೀತಿಯ ಮನೆಮದ್ದುಗಳನ್ನಾಗಿ ನಾವು ಮಾಡಬಹುದು. ಇದೇ ತರಹದ ಕೆಲವೊಂದು ಮನೆಮದ್ದುಗಳ ವಿಡಿಯೋನ ನಾನು ಆಲ್ರೆಡಿ ಶೇರ್ ಮಾಡಿದ್ದೆ. ಶೀತ, ಕೆಮ್ಮು, ಕಫ, ಗಂಟಲು ನೋವು ಎಲ್ಲದಕ್ಕೂ ಕೂಡ ಆ ವಿಡಿಯೋಗಳನ್ನು ಕೂಡ ನೋಡಿ. ಸೊ ಈ ಇನ್ಫೆಕ್ಷನ್ಗೆಲ್ಲ ಒಂದು ಬೆಸ್ಟ್ ಮನೆಮದ್ದು ಇದು. ನಾವು ಅಡುಗೆಯಲ್ಲಿ ಕೂಡ ಜಾಸ್ತಿ ಜಾಸ್ತಿ ಬಳಸಬಹುದು. ಇನ್ನೊಂದು ಬೆನಿಫಿಟ್ ಅಂತ ಹೇಳಿದರೆ, ಹಾರ್ಟ್ಗೆ ತುಂಬಾ ಒಳ್ಳೆಯದಿದು. ಯಾಕಂದರೆ ನಾನು ಅವಾಗಲೇ ಹೇಳ್ದಂಗೆ ನಮ್ಮ ದೇಹದಲ್ಲಿರುವಂತಹ ಕೊಲೆಸ್ಟ್ರಾಲ್ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ. ಅದರ ಜೊತೆಯಲ್ಲಿ ಬ್ಲಡ್ ಕ್ಲಾಟ್ ಆಗದೆ ಇರೋ ಥರ ನೋಡ್ಕೊಳ್ಳುತ್ತೆ. ನಮ್ಮ ಬ್ಲಡ್ ತಿನ್ ಆಗೋದಕ್ಕೆ, ಅಂದರೆ ಸರಾಗವಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗೋದಕ್ಕೆ ಎಲ್ಲ ಇದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾವಿದನ್ನು ಜಾಸ್ತಿ ಜಾಸ್ತಿ ಬಳಸಬಹುದು. ಇನ್ನೊಂದು ಬೆನಿಫಿಟ್ ಅಂತ ಹೇಳಿದರೆ, ಡಯಾಬಿಟಿಕ್ ಪೇಷಂಟ್ಸ್ಗೆ ನಮ್ಮ ದೇಹದಲ್ಲಿ ಬ್ಲಡ್ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡೋದಕ್ಕೆ ಅಥವಾ ಮೇಂಟೈನ್ ಮಾಡೋದಕ್ಕೆ ಕೂಡ ಆನಿಯನ್ ಹೆಲ್ಪ್ ಮಾಡುತ್ತೆ. ಇನ್ನು ನೆಕ್ಸ್ಟ್ ಬೆನಿಫಿಟ್ ಅಂತ ಹೇಳಿದರೆ, ನಮ್ಮ ಕೂದಲಿನ ಆರೋಗ್ಯಕ್ಕೆ. ಕೂದಲಿಗಂತೂ ತುಂಬಾ ಒಳ್ಳೆಯದು. ಇವಾಗೆಲ್ಲ ಅಂತೂ ಅದನ್ನು ಈರುಳ್ಳಿಯನ್ನು ಯೂಸ್ ಮಾಡಿ ಶಾಂಪೂ ಎಲ್ಲ ಬರ್ತಾ ಇದೆ, ಹೇರ್ ಆಯಿಲ್ ಎಲ್ಲ ಕೂಡ ಬರ್ತಾ ಇದೆ. ಸೊ ನಾವು ಮನೆಯಲ್ಲೇ ಬೇಕಂದ್ರೂ ಮಾಡ್ಕೊಳ್ಬಹುದು. ಈರುಳ್ಳಿ ರಸವನ್ನು ತೆಗೆದು ನಾವು ಡೈರೆಕ್ಟಾಗಿ ಅಪ್ಲೈ ಮಾಡ್ಬೋದು, ಅಥವಾ ಅದನ್ನ ಬೇರೆ ಏನಾದರೂ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಬಹುದು ಕೂದಲಿಗೆ ಎಲ್ಲ. ಇದರಿಂದಾಗಿ ಡ್ಯಾಂಡ್ರಫ್ ಹಾಗೆ ಡ್ಯಾಮೇಜ್ಡ್ ಹೇರ್ ಎಲ್ಲ ಇದ್ದರೆ ಕಡಿಮೆ ಆಗುತ್ತೆ. ಇನ್ನೊಂದು ಬೆನಿಫಿಟ್ ಅಂತ ಹೇಳಿದರೆ ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದು. ಕಣ್ಣಿನ ದೃಷ್ಟಿ ಇಂಪ್ರೂವ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಇದರಲ್ಲಿರುವಂತಹ ವಿಟಮಿನ್ ಇ. ಹಾಗೆಯೇ ಇದರಲ್ಲಿ ವಿಟಮಿನ್ ಸಿ ಕೂಡ ಇರುತ್ತೆ. ಇದು ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಸ್ಕಿನ್ ಗ್ಲೋ ಬರೋದಕ್ಕೆ, ತುಂಬ ಅಲರ್ಜಿ ಎಲ್ಲ ಆಗದೆ ಇರುವಂಗೆ ನೋಡ್ಕೊಳ್ಳೋದಕ್ಕೆ ಈ ಆನಿಯನ್ ಹೆಲ್ಪ್ ಮಾಡುತ್ತೆ. ನೋಡಿದ್ರಲ್ಲ, ಒಂದು ಆನಿಯನ್ ಎಷ್ಟೊಂದು ಹೆಲ್ಪ್ ಆಗುತ್ತೆ ನಮಗೆ ಅಂತ. ನಾವು ರುಚಿಗೆ ಅಂತ ಬಳಸ್ತೀವಿ, ಆದರೆ ಆರೋಗ್ಯಕ್ಕೂ ಕೂಡ ಅಷ್ಟೇ ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ Mane Maddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.